ಅಮ್ಮಿ ಮೀನಾಕ್ಷಿ, ರಜದಾಗೆ ಬ್ಯಾಸ್ಗೆ ರಜದಾಗೆ ಎಲ್ಲೆಲ್ಗೆ ಹೋಗಿದ್ರೆ ಮೀ? ನಿಮ್ಮೂರಿಗೆಲ್ಲ ಹೋಗಿದ್ದೆ? ಹ್ಞೂ ಸೌಮ್ಯ, ನಾನು ನಮ್ಮೂರಿಗೆಲ್ಲ ಹೋಗಿದ್ದೆ, ನಮ್ಮ ಅಜ್ಜಿ ತಾತಾರೂರಿಗೆಲ್ಲ ಹೋಗಿದ್ದೆ. ಆಮೇಲೆ ಸಿಗಂದೂರು ದೇವಸ್ಥಾನ ಎಲ್ಲ ಕಡೆ ಹೋಗಿದ್ದೆ. ನೀನ್ ಎಲ್ಲೆಲ್ಗೆ ಹೋಗಿದ್ದೆ? ಟ್ರಿಪ್ ಹೋಗಿರ್ಲಿಲ್ವಾ ನೀವೆಲ್ಗೂ? ಅಯ್ಯ ಸರಿ ಕೂಕೊಳಮಣಿ ಮೀನಾಕ್ಷಿ, ನೀನ್ ಟ್ರಿಪ್ಪಿಗೆ ಹೋದೆ. ನಮ್ಮ ಮನೆಗೆ ಬೆಳಿಗ್ಗೆ ಎದ್ದಿದ್ದಷ್ಟೆಲ್ಲ ಟೀ ಕಾಫಿ ಕುಡ್ದು ಸಗಣಿ ಹೊತ್ಕೊಂಡೋಗಿ ತಿಪ್ಪೆಗೆ ಸೇರು, ತಿರ್ಗಾ ಮಂಕ್ರಿ ತಕೊಂಬಂದ್ ಮಂತಕ್ಕಿಕ್ಕದು, ಸಗಣಿ ತಗೊಂಡೋಗಿ ತಿಪ್ಪೆಗೆ ಸೇರು, ಮಂಕ್ರಿ ತಗೊಂಬಂದ್ ಮಂತಕ್ಕಿಕ್ಕದು, ಬರೀ ಅದೇ ಆತ್ ನನ್ ಟ್ರಿಪ್ಪು. ಓ ಹೌದಾ? ಹಾಗಾದ್ರೆ ರಜಾ ಕೊಟ್ಟಾಗೆಲ್ಲ ನೀನ್ ಎಲ್ಗೂ ಹೋಗಲ್ವಾ ಟ್ರಿಪ್ ಎಲ್ಲ? ಅಯ್ಯ, ಯಾವಾಗ ಒಂದ್ ಸತಿ ನಮ್ಮ ಅಪ್ಪಯ್ಯ ಸಿದ್ಧಗಂಗೆ ಮಠ ಕರ್ಕೊಂಡು ಹೋಗ್ತಿದ್ವಿ, ಅದೇನ ಟ್ರಿಪ್. ಅದನ್ ಬಿಟ್ಟು ನೀನ್ ಹೇಳ್ದಂಗೆ ಸಿಗಂದೂರು, ಧರ್ಮಸ್ಥಳ ಇಲ್ಲಿ ಎಲ್ಲ ಕರ್ಕೊಂಡು ಹೋಗಲ್ಲ ಕಣಮಣಿ. ಇವಾಗ 2 ವರ್ಷ 3 ವರ್ಷ ಒಂದೊಂದ್ಸತಿ ಕರ್ಕೊಂಡು ಹೋಗ್ತೈತೆ ಅಷ್ಟೇನೆ. ನಾನು ನನ್ನ 1ನೇ ಕ್ಲಾಸ್ ಇದ್ದಾಗ ಏನೋ ಕರ್ಕೊಂಡು ಹೋಗಿತ್ತು ಅಷ್ಟೇನೆ ಧರ್ಮಸ್ಥಳಕ್ಕೆ. ಅದಾದ್ಮೇಲೆ ಯಾತ್ಲು ಕರ್ಕೊಂಡು ಹೋಗಿಲ್ಲ ಕಣಮಣಿ ಮೀನಾಕ್ಷಿ. ಅಯ್ಯೋ ಸೌಮ್ಯ, ಒಂದ್ಸಲ ಸಿಗಂದೂರ್ಗೆ ಕರ್ಕೊಂಡು ಹೋಗು. ಅಲ್ಲೆಲ್ಲ ಲಾಂಚಲ್ಲೆಲ್ಲ ಬಸ್ಸು ಕಾರು ಇದೆಲ್ಲ ಲಾಂಚಲ್ಲೇ ಹೋಗುತ್ತೆ ಗೊತ್ತಾ? ನೀರೊಳಗಡೆ ಹೋಗುತ್ತೆ ಬಸ್ಸು ಎಲ್ಲ. ಬೋಟ್ ಒಳಗಡೆ ದೊಡ್ಡ ಹಡಗಿದೆ, ಅದ್ರೊಳಗಡೆ ಬಸ್ಸು ಕಾರು ಎಲ್ಲ ನಿಲ್ಲಿಸ್ತಾರೆ. ಇವಾಗ ರೋಡ್ ಎಲ್ಲ ಮಾಡ್ತಾ ಇದ್ದಾರೆ ಅಲ್ಲಿ ಗೊತ್ತಾ? ಅಲ್ಲಿ ಹೋಗಕ್ಕೆ ತುಂಬಾ ಚೆನ್ನಾಗಿರುತ್ತೆ ಸೌಮ್ಯ, ನೀವೊಂದ್ಸಲ ಹೋಗ್ ಬನ್ನಿ. ಮುಖಮಣಿ, ನಿನಗೆ ಹೇಳಿದ್ದಲ್ಲ, ಇನ್ನೊಂದ್ಸತಿ ಒಂದ್ 2 ದಿನ ಏನನ್ನ ರಜೆ ಸಿಕ್ಕಿದೆ ನಮ್ಮ ಅಪ್ಪ ಹಿಂಗ್ ಹೋಗಿ ಹೇಳ್ಕೊಂಡು ಹೇಳ್ತಕ್ ಹೋಗ್ಕೊಂತೀನಿ, ಸುಮ್ಕಿರು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಅಂತಾನೆ ಅವಾಗ ಕರ್ಕೊಂಡು ಹೋಗ್ತಾರೆ. ಸರ್ ಬಂದ್ರು, ಸರ್ ಬಂದ್ರು. Good morning sir.
Good morning sir.
Good morning, good morning ಕಣ್ರಮ್ಮ. ಏನ್ರಮ್ಮ ನೀವಿಬ್ರೇ ಬಂದಿದ್ದೀರಾ? ಅವರಿಬ್ರು ಎಲ್ಲಿ ರಾಸ್ಕಲ್ಸು? ಅವ್ರಿಗಿನ್ನ ಶಾಲೆ ಜ್ಞಾಪಕ ಬಂದಿಲ್ವಂತ?
ಗೊತ್ತಿಲ್ಲ ಸರ್, ಮುಂಜ ಫೋನ್ ಮಾಡಿದ್ದೆ ನಿನ್ನೆ, ಹೋಮ್ವರ್ಕ್ ಬರ್ದಿದೀಯನ ಮಣಿ ಸ್ವಾಮಿ ಅಂತಾನೆ. ನಾವು ಕಣ ತಂದೆ, ಸರಿ ಅಂದ್ಬಿಟ್ಟು ಫೋನ್ ಇತ್ತ ಸರ್. ಅದಾದ್ಮೇಲೆ ತಿರ್ಗಾ ಫೋನ್ ಮಾಡ್ಲಿಲ್ಲ, ಯಾತದು ಇಲ್ಲ ಸರ್.
ಓ ಹೌದಾ, ಆಗ್ಲಿ ಆಗ್ಲಿ. ಅದು ಯಾವಾಗ ಬರ್ತಾನೆ ಶಾಲೆಗೆ ಆವಾಗ್ಲೇ ವಿಚಾರಿಸ್ಕೋತೀನಿ.
ಏನ್ರಮ್ಮ, ಶಾಲೆ ರಜಾ ದಿನಗಳನ್ನ ಹೇಗ್ ಕಳೆದ್ರಿ? ಬೇಸಿಗೆ ರಜಾ ದಿನಗಳನ್ನ ಎಲ್ಲೆಲ್ಲಿ ಹೋಗಿದ್ರಿ? ಏನೇನ್ ಕೆಲಸ ಮಾಡಿದ್ರಿ? ಪಾಠಗಳನ್ನ ಮರ್ತ್ರ? ಇನ್ನು ಜ್ಞಾಪಕ ಇಟ್ಕೊಂಡಿದ್ದೀರಾ?
ಇಲ್ಲ ಸಾ, ಮರ್ತಿಲ್ಲ, ಎಲ್ಲ ಜ್ಞಾಪಕ ಇಕ್ಕೊಂಡಿದೀವಿ.
ಹೌದಾ, ಗುಡ್ ಗುಡ್. ಸರಿ, ಎಲ್ಲೆಲ್ಲಿಗೆ ಹೋಗಿದ್ರಿ ಇಬ್ರು?
ಸಾ, ನಾನು ಧರ್ಮಸ್ಥಳ, ಆಮೇಕಿಂದ ಕುಕ್ಕೆ ಸುಬ್ರಹ್ಮಣ್ಯ, ಆಮೇಕಿಂದ ಸಿಗಂದೂರು ಎಲ್ಲ ಹೋಗಿದ್ದೆ ಸಾ. ಏ ಸೌಮ್ಯ, ನಾನ್ ಕೇಳಿದ್ದಕ್ಕೆ ಎಲ್ಲೂ ಹೋಗಿರ್ಲಿಲ್ಲ, ಮನೇಲೆ ಬಿದ್ದಿದ್ದೆ ಅಂತ ಹೇಳ್ದಲ್ಲೇ. ಇವಾಗ ನೋಡಿದ್ರೆ ಸರ್ ಹತ್ರ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಅಂತ ಕುಕ್ಕರ್ ಹೊಡಿತಾ ಇದೀಯಾ? ಯಾಕೆ ಸುಳ್ಳು ಹೇಳ್ದೆ ನನ್ಗೆ? ಅಯ್ಯ ಮೀನಾಕ್ಷಿ, ನಿಂಗೆ ಅದೇ ಗೊತ್ತಾಗಲ್ಲ ಅನ್ನೋದು. ನಾನು ಎಲ್ಲೂ ಹೋಗಿಲ್ಲ ಅಂತಂದ್ರೆ ಮೇಷ್ಟ್ರು ಅಯ್ಯ ಇದು ಮನೆ ಬಿಟ್ಟು ಆಚೆಗೆ ಬರಲ್ಲ ಗೂಬೆ ಅಂತ ತುಂಬ ಅನ್ಕೊಂತಾರೆ ಕಣಮಣಿ. ಅದಕ್ಕೇನೆ ನಾನು ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಅಂತಾನೆ ಸುಳ್ಳು ಸುಳ್ಳು ಹೇಳ್ದೆ ಸುಮ್ಕಿರು, ಮೇಷ್ಟ್ರಿಗೆ ಹೇಳ್ಗಿಳಿಯ. ಓ ಹಾಗ, ಸರಿ ಸರಿ, ನೀನು ಮಂಜನ್ಗಿಂತ ಜಾಸ್ತಿ ಸುಳ್ಳು ಹೇಳ್ತೀಯ.
ವೆರಿ ಗುಡ್ ವೆರಿ ಗುಡ್ ಅಮ್ಮ ಸೌಮ್ಯ. ಮೀನಾಕ್ಷಿ, ನೀನ್ ಎಲ್ಲೆಲ್ಲಿಗೆ ಹೋಗಿದ್ದಮ್ಮ?
ಸರ್, ನಾನು ನಮ್ಮ ಅಜ್ಜಿ ಮನೆ, ನಮ್ಮ ತಾತನ ಮನೆ ಶಿವಮೊಗ್ಗ ಎಲ್ಲ ಹೋಗಿದ್ದೆ ಸರ್. ಅಲ್ಲಿ ಆ ಕುವೆಂಪು ಅವ್ರದ್ದು ಮನೆ ಇದೆಯಲ್ಲ, ಕವಿ ಮನೆ, ಅಲ್ಲೆಲ್ಲ ಹೋಗಿದ್ದೆ ಸರ್. ಅಲ್ಲೆಲ್ಲ ನೋಡ್ಕೊಂಡ್ ಬಂದೆ ಸರ್, ತುಂಬಾ ಚೆನ್ನಾಗಿತ್ತು.
ವೆರಿ ಗುಡ್ ವೆರಿ ಗುಡ್ ಅಮ್ಮ ಮೀನಾಕ್ಷಿ, ವೆರಿ ಗುಡ್. ನೋಡಮ್ಮ ಸೌಮ್ಯ, ಮುಂದಿನ ಸಲ ನೀನೇನಾದ್ರೂ ಹೋಗ್ಬೇಕು, ಎಲ್ಗಾದ್ರೂ ಹೋಗ್ಬೇಕು ಅಂದ್ರೆ ಮೀನಾಕ್ಷಿ ಹೋಗಿ ಬಂದಿದ್ದಾಳಲ್ಲ ಕವಿ ಮನೆ, ಕುವೆಂಪು ಅವರು ಬಾಳಿ ಬದುಕಿದಂತಹ ಮನೆ ಅದು ತುಂಬಾ ಚೆನ್ನಾಗಿದೆ ಅಮ್ಮ. ನಾನು ಇತ್ತೀಚೆಗಷ್ಟೇ ಹೋಗಿ ಬಂದಿದ್ದೆ, ತುಂಬಾ ಚೆನ್ನಾಗಿದೆ. ನೀನು ಹೋಗ್ಬಾ, ಸರಿನಾ?
ಹ್ಞೂ ಸರ್, ಮುಂದಿನ ಸತಿ ಹೋದ್ರೆ ಅಲ್ಲಿಗೆ ಹೋಗ್ತೀವಿ ಸರ್. ಲೋ ನಾಯು, ನಾಳೆ ಬಂದಿದೀವಿ, ಒಳಕ್ಕೆ ನಿಲ್ಸೋ, ಎಷ್ಟು ಹೊಡ್ತೀಯೋ? ಹ್ಮ್, ಹಳೆ ಬಂದ್ಬಿಟ್ವೆ. ಹಾ, ಏನೋ ಗೊತ್ತೇ ಆಗಿಲ್ಲ ಕಣ. ಆ ಕಡೆಕ್ ನೋಡು, ಮೇಷ್ಟ್ರು ಮೇಷ್ಟ್ರು ನಿಂತವ್ರೇ. ಒಳಕ್ ಬರ್ಬೋದಾ ಸರ್?
ಅಬ್ಬಬ್ಬಬ್ಬಬ್ಬ, ಏನ್ ಭಯ ಭಕ್ತಿ. ಒಳಗ್ ಬಂದ್ಬಿಟ್ಟಿದ್ಯಾ ಬಾರಪ್ಪ, ಒಳಗ್ ಬಂದಿನ್ನೇನ್ ಒಳಗ್ ಬರೋಣ ಸಾ ಅಂತ ಕೇಳ್ತೀಯ, ಬಾ. ಹೌದು, ಏನಿವತ್ತು ಮೊದಲನೇ ದಿನನೇ ಶಾಲೆಗೆ ಇಷ್ಟೊಂದು ಲೇಟಾಗಿ ಬರ್ತಿದ್ಯಲ್ಲ, ಏನೋ ಇಡಿಯಟ್.
ಸರ್, ಅದೇನಾತು ಗೊತ್ತಾ ಸರ್? ಲೇ ಲೋಕ, ಹಿಂದ್ಗಡೆಗ್ ಬಾರ, ನನ್ನ ಮೇಷ್ಟ್ರು ಮುಂದ್ಗಡೆಕ್ ಹೋಗಿ ಹೇಳ್ಬೇಕು. ಸರ್, ಇವತ್ತು ಸ್ಕೂಲ್ಗೆ ಹೋಗ್ಬೇಕು ಅಂತನ ಬೇಗ ಎದ್ದು ಮಕ ಪಕ ಎಲ್ಲ ತೊಳ್ಕೊಂಡು ಸ್ನಾನ ಮಾಡಿ ಊಟಕ್ಕೆ ಕೂಕಂಡ್ರೆ ನಮ್ಮ ಅಜ್ಜಿ ಊಟಕ್ಕೆ ಇಕ್ಕೊಡಜ್ಜಿ ಅಂದ್ರೆ ಏನಂತ ಗೊತ್ತಾ ಸರ್?
ಅಯ್ಯೋ ಮಂಜು, ಯಾಕಪ್ಪ ಅಳ್ತಾ ಇದೀಯಾ? ಏನಾಯ್ತಪ್ಪ? ಹಾ, ನಿಮ್ಮ ಮನೇಲಿ ಊಟ ಅಡುಗೆ ಮಾಡೋಕ್ಕೆ ರೇಷನ್ ಗೀಷನ್ ಇಲ್ವೇನೋ? ಹಾ, ಏನಾಯ್ತು? ಏನಾಯ್ತಪ್ಪ? ಹಾಗೇನಾದ್ರೂ ರೇಷನ್ ಇಲ್ಲ ಅಂತಂದ್ರೆ ಹೇಳು, ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ. ನೀನು ಯಾಕಪ್ಪ ಹಿಂಗೆ ಬೇಜಾರಲ್ಲಿದೀಯಾ?
ಸಾ, ನೀವ್ ಇಷ್ಟೊಂದ್ ಬೇಜಾರ್ ಮಾಡ್ಕೋಬೇಡ್ರಿ ಸಾ. ಅವ್ನು ಏನೋ ಒಂದ್ ಫಿಟ್ಟಿಂಗ್ ಇಕ್ಕಿರ್ತಾನೆ ಸಾ. ಇಷ್ಟೊಂದೇನ್ ಬೇಜಾರ್ ಮಾಡ್ಕೊಂಬಂತದ್ ಏನೋ ಆಗಿರಲ್ಲ ಸಾ.
ಏಯ್ ಲೋಕ, ಸುಮ್ಮನಿರಪ್ಪ, ಹಂಗೆಲ್ಲ ಹೇಳ್ಬಾರ್ದು ಕಣೋ. ಯಾರ್ಯಾರ ಮನೇಲಿ ಏನೇನು ಕಷ್ಟ ಇರುತ್ತೋ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಮಂಜ, ಮುಂದಕ್ಕೆ ಏನಾಯ್ತಪ್ಪ? ಅಂಥದ್ದು ಏನಾಯ್ತಪ್ಪ ನಿಮ್ಮ ಮನೇಲಿ?
ಸಾ, ನಮ್ಮ ಅಜ್ಜಿ ಉಮ್ಮಕ್ಕೆ ತಟ್ಟೆಗೆ ಅನ್ನ ಸಾರು ಇಕ್ಕೊಂಬಂದ್ ಕೊಟ್ಟು ಸಾ. ನಾನು ಕೂಕಂಡೆ, ಕುಡಿ ಕುಕಂಡೆ, ಉಮ್ಮಕ್ ಸ್ಟಾರ್ಟ್ ಮಾಡ್ದೆ. ನೆತ್ತಿಗೊತ್ತದಂಗ ಹಾಕ್ಬಿಡ್ತು ಸಾ. ನಾನು ಕೆಹ ಕೆಹ ಅಂತ ಕೆಮ್ತಾ ಇದೀನಿ. ನಮ್ಮ ಅಜ್ಜಿ ನೀರ್ ತಕೊಂಡ್ ಕೊಡೋದೆ ಅಂದ್ರೆ ಮನೆಗೆ ಇಲ್ವೇ ಇಲ್ಲ ನಮ್ಮ ಅಜ್ಜಿ. ಆಗನೆ ಎಮ್ಮೆ ಸಿಕ್ಕದಿ ಜೊತೆ ಮಾತಾಡ್ಕೊಂಡ್ ಕೂಕೊಂಡೈತಿ. ತಿರ್ಗಾ ಹೋಗಿ ನಾನೇನ ನೀರ್ ಹಿಡ್ಕೊಂಬಂದ್ ಕೂಕೊಂಡು ಊಟ ಮಾಡ್ಬಿಟ್ಟು ಬರೋ ಅಷ್ಟಕ್ಕೆ ಇಷ್ಟೊತ್ತಾಯ್ತು ಸರ್. ಅದಕ್ಕೆ ಸಹ ಇಷ್ಟೊಂದ್ ಲೇಟ್ ಆಗಿದ್ದು. ಎಲ್ಲ ಆಗಿದ್ ನಮ್ಮ ಅಜ್ಜಿಯಿಂದನೇ ಸಹ. ನೀರ್ ಕೊಟ್ಟಿದಿದ್ರೆ, ನೀರನ್ನು ಜೊತೆಗೆ ಇಕ್ಕಿದಿದ್ರೆ ಊಟ ಜಲ್ದ್ ಮಾಡ್ತಿದ್ನ. ಈ ಮೋಟ್ ಸ್ವಾಮಿ ಬರಕ್ಕಿಂತ ಮುಂಚೆ ಗೊತ್ತಿದ್ನ. ನೋಡಿ ಸರ್, ನಮ್ಮ ಅಜ್ಜಿ ಹಿಂಗ್ ಮಾಡ್ತೈತೆ. ನೀವ್ ಯಾಕ್ ಸ ಹಿಂಗೆ ಆ ಕಡೆ ಕಣ್ಣಗೆ ಗಂಗಾ, ಈ ಕಡೆ ಕಣ್ಣ ಕಾವೇರಿ ನೀರ್ ಹೊರಸ್ತಿದ್ದೀರಾ? ಏ ಮೋಟ್ ಸ್ವಾಮಿ, ಒಂದ್ ಬ್ಯಾರ್ಗಿರ್ ಸಿಟ್ಕೊಂಡ್ ಕೊಡಮಣಿ, ಮೇಷ್ಟ್ರ ಕಣ್ಣಾಗಿರೋದ್ನ ನೀರು ಹರಸ್ಕೊಂಬ್ಲಿ. ಸಾ, ನಾನ್ ಮುಂದಾಗೆ ಹೇಳಿನಲ್ಲ ಸಾ, ಇವಂದೇನೋ ಫಿಟ್ಟಿಂಗ್ ಇರ್ತೈತೆ, ನೀವು ಬೇಜಾರ್ ಮಾಡ್ಕೊಂಬೇಡ್ರಿ ಅಂತ ನಾನು ಹೇಳಿದ್ನಲ್ಲ ಸಾ. ನೀವೇನ ನನ್ ಮಾತು ಕೇಳ್ದಲ್ಲನ ಅವನ ಮಾತಿಗೆನ ಬೆಲೆ ಕೊಟ್ಕೊಂಡು ಹೋಗ್ರಿ. ನೋಡ್ರಿ ಇವಾಗ ಹೆಂಗ್ ಕೊಟ್ಟ ಫಿಟ್ಟಿಂಗ.
ಅಯ್ಯೋ ತರ್ಲೆ, ಏ ತರ್ಲೆ ರಾಸ್ಕಲ್, ನಾನೇನೋ ತುಂಬಾ ಕಷ್ಟದ್ದೇನೋ ಹೇಳ್ತಿದ್ದಾನೆ ಅಂತಂದು ನನಗೆ ಕರುಳು ಹಿಂಡೋ ಥರ ಆಕ್ಟಿಂಗ್ ಬೇರೆ ಮಾಡ್ತಾನೆ, ಆಕ್ಟಿಂಗು ರಾಸ್ಕಲ್. ಹೋಗೋ ಕೂತ್ಕೊಳ್ರಿ, ಹೋಗ್ರೋ ಇಬ್ರು.
ಲೋ ಬೇಡಲ್ ನನ್ ಮನೆ ಮುಂಜ, ಆ ಮೇಷ್ಟ್ರಿಗೆ ಹಂಗೇನಲ್ಲ ಸಿಟ್ಟೊತ್ಸೋದು. ಇವನೊಳ್ಳೆ ಚೆನ್ನಾಗಿ ಕೇಳ್ತಾನೆ. ನಾನ್ ಹೇಳಿದ್ನ ಮೇಷ್ಟ್ರಿಗೆ ಕುಯ್ಯ ಕುಯ್ಯ ಅಂತ ಹೊಳ್ರಿ ಅಂತಾನ. ನಾನ್ ಹೇಳದ್ನ ಪೂರ್ತಿ ಕೇಳಿಸ್ಕೋಬೇಕಪ್ಪ. ಅದಕ್ಕೆ ಹೇಳಕ್ಕಿಂತ ಮುಂದಾಗೆ ಊರ್ ಮುಂದಾಗೆನ ಹ್ಞೂ ಅಂತ ಹೇಳ್ತಾ ಕುಕ ಅಂತ ನಾನು ಹೇಳಿದ್ನೆ. ಹೇಳಲ್ಲ. ಅಲ್ಲ ಕಣಲೋ ಮಂಜ, ನಾವ್ ಫಸ್ಟೇ ಹೋಮ್ವರ್ಕ್ ಬರ್ದಿಲ್ಲ. ಈಗ ಮೇಷ್ಟ್ರನ್ನ ಸಿಟ್ಟತ್ತಿ ಹೋಮ್ವರ್ಕ್ ತೋರ್ಸ್ರಪ್ಪ ಎಲ್ಲಾರು ಅಂತಂದ್ರೆ ಏನು ಮಾಡೋದು? ಥೂ, ಕರೆಕ್ಟ್ ಅಲ್ವನಲ್ಲ ಲೋಕಿ. ಥೂ, ನನಗಿದು ವಾಳಿಲೇ ಇಲ್ಲ ಕಣೋ. ಅಯ್ಯಯ್ಯೋ, ಮೇಷ್ಟ್ರಿಗೆ ಹೆಂಗಪ್ಪ ಸಮಾಧಾನ ಮಾಡೋದು? ಸುಮ್ಕಿರು ಸುಮ್ಕಿರು, ಹೋಮ್ವರ್ಕ್ ಅನ್ನೋ ಪದನೇ ಹೇಳ್ಬೇಡ. ಮೇಷ್ಟ್ರ ಫೀಲ್ಡ್ ಮುಗ್ದೋಗಿ ಬ್ಯಾರ್ಯಾರು ಬರ್ತಾರೆ ಅಂತ ತಕನ ಸುಮ್ಮನೆ ಹಂಗೆ ಇದ್ಬಿಡು.
ಎಲ್ರಪ್ಪ ಒಬ್ಬೊಬ್ರೆ ಹೋಮ್ವರ್ಕ್ ತಗೊಂಬಂದು ಟೇಬಲ್ ಮೇಲೆ ಇಡಿ.